ತೇಜಸ್.
ಸರ್, ಹೇಳಿ.
ನನ್ಗೆ ಯಾಕೋ ಬಹಳ ದಿನಗಳಿಂದ ತಲೆಯಲ್ಲಿ ಹುಳ ಬಿಟ್ಬಿಟ್ಟವ್ರೆ. ಎಲ್ಲರೂ DC conversion, DC conversion ಅಂತಾರಲ್ಲ, ಅದು ಏನದು?
ಸರ್, DC conversion ಅಲ್ಲಿ ನಾನಾ ತರ ಕನ್ವರ್ಷನ್ ಬರುತ್ತೆ ಸರ್. ಅದರಲ್ಲಿ ಪ್ಯೂರ್ಲಿ ರೆಸಿಡೆನ್ಷಿಯಲ್ ಬರುತ್ತಲ್ಲ, ಅದೊಂದೇನೆ ಸರ್ DC conversion ಬರೋದು. Because of ಏನಕ್ಕೆ ಅಂದ್ರೆ, ರೆಸಿಡೆನ್ಷಿಯಲ್ ಅಂತ ಅನ್ನೋದು ಮನೆ ಕಟ್ಕೊಂಡು ವಾಸವಾಗಿರೋಕೆ ಅಂತಾನೆ ಬರೋಂಥ ಕನ್ವರ್ಷನ್ ಅದು. ಬಟ್ ಆದ್ರೆ ಈ ವೇರ್ ಹೌಸ್ ಕನ್ವರ್ಷನ್ ಬರುತ್ತೆ, ಅದು ಬಿಟ್ರೆ ಫಾರ್ಮ್ ಲ್ಯಾಂಡ್ ಕನ್ವರ್ಷನ್ ಬರುತ್ತೆ, ನರ್ಸರಿ ಕನ್ವರ್ಷನ್ ಬರುತ್ತೆ, ಇಂಡಿವಿಜುವಲ್ ಕನ್ವರ್ಷನ್ ಬರುತ್ತೆ, ಗೋಡೌನ್ ಕನ್ವರ್ಷನ್ ಬರುತ್ತೆ. ಇದರಲ್ಲಿ ಯಾವ್ದ್ರಲ್ಲೂ ಕೂಡ ನೀವು ಮನೆ ಕಟ್ಟೋದಕ್ಕೆ ಆಗಲ್ಲ.
ಇಷ್ಟೊಂದು ಕನ್ವರ್ಷನ್ಗಳು ಇದಾವ?
ವಾಸವಾಗಿರೋದಕ್ಕೆ ಆಗಲ್ಲ. ಹೌದು ಸರ್, ಹೌದು.
ಮತ್ತೆ ಏಕ್ದಮ್ conversion, conversion site, conversion site ಅಂತ ಹೇಳ್ತಾರೆ.
ಹೌದು ಸರ್, ಹೌದು. ಬಟ್ ಕನ್ವರ್ಷನ್ ಸೈಟ್ ಅಂತ ಹೇಳ್ತಾರೆ, ಬಟ್ ಅದು ರೆವಿನ್ಯೂ ಇದ್ರಲ್ಲೇ ಇರುತ್ತೆ, ಗ್ರೀನ್ ಝೋನ್ ಅಲ್ಲೇ ಇರುತ್ತೆ. ಬಟ್ ನಮ್ದು ಯೆಲ್ಲೋ ಝೋನ್ ಕನ್ವರ್ಟ್ ಆಗಿ ನಂತರ ಪ್ಯೂರ್ಲಿ 100% ರೆಸಿಡೆನ್ಷಿಯಲ್ ಕನ್ವರ್ಷನ್ ಆಗಿರೋದು ಸರ್. ಸೊ ಹಂಗಾಗೇನೆ ನಾನು ಫಸ್ಟೇ ಹೇಳ್ದೆ ನಿಮ್ಗೆ, ಫಸ್ಟೇ ಕನ್ವರ್ಷನ್ ಕಾಪಿ ಕಳಿಸ್ತೀವಿ, ನೀವು ಚೆಕ್ ಮಾಡ್ಕೊಂಡು ನಂತರನೇ ನೀವು ಸ್ಪಾಟ್ ಲೊಕೇಶನ್ ನ ವಿಸಿಟ್ ಮಾಡ್ಬೋದು ಸರ್.
ನೋಡಿ ವೀಕ್ಷಕರೇ, DC conversion conversion ಅಂತಾರ ನೋಡಿ, ಎಂತ ಮಾಹಿತಿನ ಅಷ್ಟುದ್ದ ಇರೋದನ್ನ ಸರಳವಾಗಿ ಹೇಳ್ಬಿಟ್ಟಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನ ಈ ಕನ್ವರ್ಷನ್ ಕನ್ವರ್ಷನ್ ಅಂತ ಹೋಗ್ಬಿಟ್ಟು ದುಡ್ಡು ಕೊಟ್ಟೆಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದ್ ವರ್ಷ 2 ವರ್ಷ ಬಿಟ್ಬಿಡ್ತಾರೆ. ಬೇರೆಯವ್ರು ಬಂದು ಯಾರೋ ಬಂದು ಮತ್ತೆ ಬಂದು ರಿಪೀಟ್ ಆಗಿ ಮತ್ತೊಂದು ಮತ್ತೊಂದು ಕಿರಿಕಿರಿ ಮಾಡ್ತಾ ಇರ್ತಾರೆ. DC conversion ಅನ್ನೋದನ್ನ ಕೇಳ್ತಾ ಇರೋದನ್ನ ಇಷ್ಟೊಂದು ಇದಾವೆ ಈ ಸಬ್ಜೆಕ್ಟ್ ಅಲ್ಲಿ ಅಂತ ತಿಳ್ಕೊಂತಾ ಇರೋದು ಇದೇ ಫಸ್ಟ್ ಟೈಮ್ ನಾನು.
ಹೌದು ಸರ್, ಹೌದು. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಪ್ರೈಸು 2000 ರೂಪಾಯಿ ಕೊಡ್ತಾರೆ, ಅಲ್ಲೊಂಟೋಗ್ಬಿಡೋಣ, 1500 ರೂಪಾಯಿ ಕೊಡ್ತಾರೆ, ಅಲ್ಲೊಂಟೋಗ್ಬಿಡೋಣ, ಅಲ್ಲಿ 30-40 ಹಾಕೋಣ ಅಂತ ಹೇಳ್ತಾರೆ. ಬಟ್ ಪ್ರೈಸ್ ಎಲ್ಲಿ ಕಡಿಮೆ ಕೊಡ್ತಾರಲ್ಲ ಸರ್, ನಿಮ್ಗೆ ಗೊತ್ತು, ಇವತ್ತು ಕುಂಟೆನೆ ಬಂದ್ಬಿಟ್ಟು 30 ಲಕ್ಷ, 40 ಲಕ್ಷ ಈ ತರ ಓಡ್ತಾ ಇದೆ. ಬಟ್ ಯಾರು ಸರ್ 5 ಲಕ್ಷ, 10 ಲಕ್ಷಕ್ಕೆ, 12 ಲಕ್ಷಕ್ಕೆ, 15 ಲಕ್ಷಕ್ಕೆ ಯಾರು ಸರ್ ಸೈಟ್ ಕೊಡಕ್ಕಾಗುತ್ತೆ ಬೆಂಗಳೂರಲ್ಲಿ? ಅದಲ್ದೆ ಬೆಂಗಳೂರಲ್ಲಿ, ಕರೆಕ್ಟ್ ಅಲ್ವಾ ಸರ್? ನಾವೇನು ಅಂದ್ರೆ ಪಕ್ಕಾ ಪ್ಯೂರ್ಲಿ ಡಾಕ್ಯುಮೆಂಟ್ಸ್ ಇದೆ, ಬನ್ನಿ ನೀವು ಲೊಕೇಶನ್ ವಿಸಿಟ್ ಮಾಡಿ, ಮಿಕ್ಕಿದ್ದು ನಂತರ ಇಲ್ಲಿ ಮಾತಾಡೋಣ ಸರ್. ಯಾಕೆ ಅಂತ ಹೇಳಿದ್ರೆ, ನೀವು ಅಲ್ಲಿ ಹೋಗಿ 30-40 ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಯಾವತ್ತೋ ಒಂದಿನ ಲಿಟಿಗೇಷನ್ಸ್ ಅಂತ ಬರ್ತೀರಾ, ನೀವು ಲೈಫ್ ಲಾಂಗ್ ದುಡ್ದಿರೋ ದುಡ್ಡು ವೇಸ್ಟು.
ಹೌದು ಹೌದು ಹೌದು.
ಎಷ್ಟೊಂದ್ ಜನ ನಮ್ಮ ಹತ್ರ ಬಂದಿರೋ ಕಸ್ಟಮರ್ಸ್ ಎಲ್ಲ ಹಂಗೆ ಬಂದಿರೋದು ಸರ್. ಅಲ್ಲಿ ಹಾಕ್ಬಿಟ್ಟು ತಗ್ಲಾಕೊಂಡ್ಬಿಟ್ಟಿದೀವಿ ಸರ್, ಬಿಟ್ಬಿಟ್ಟಿದೀವಿ ಸರ್, ಕೇಸ್ ನಡೀತಾ ಇದೆ ಸರ್, 30 ವರ್ಷ ಆಗಿದೆ ಸರ್, 20 ವರ್ಷ ಆಗಿದೆ, 15 ವರ್ಷ ಆಗಿದೆ ಅಂತೆಲ್ಲ ಬರ್ತಿದ್ದಾರೆ.
ಓಹೋ ಹೋ. ಹೌದು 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 ಹೌದು.
ಬಟ್ ಆದ್ರೆ ನಾನು ಈಗಲೂ ಹೇಳ್ತೀನಿ ಸರ್, 100% ಗ್ಯಾರಂಟಿ ಕೊಡ್ತೀನಿ, ಬನ್ನಿ ವಿಸಿಟ್ ಮಾಡಿ, ಡಾಕ್ಯುಮೆಂಟ್ಸ್ ಒಬ್ಬರ ಹತ್ರ ಅಲ್ಲ ಇಬ್ರು ಲಾಯರ್ ಹತ್ರ ಚೆಕ್ ಮಾಡಿಸಿ, ಪಕ್ಕಾ ಡಾಕ್ಯುಮೆಂಟ್ಸ್ ಇದೆ, 100% ಲೀಗಲ್ ಆಗಿದೆ, ಚೆಕ್ ಮಾಡಿಸಿ, ಪ್ಯೂರ್ಲಿ ರೆಸಿಡೆನ್ಷಿಯಲ್ ಕನ್ವರ್ಷನ್ ಆಗಿದೆ ಸರ್ ಇದು.
Thank you boss, thank you, thank you.
Okay sir, okay, thank you, thank you sir.
ಭಾಳ ಸರಳವಾಗಿ ಉತ್ತರ ಕೊಟ್ಟರು. Okay. ಇವತ್ತು ಸ್ವಂತ ಮನೆ ಇಲ್ದಲ್ಲಿ ಎಷ್ಟೋ ಜನಗಳು ನರಳ್ತಾ ಇದ್ದಾರೆ ಬಾಡಿಗೆ ಕಟ್ಟಕ್ಕಾಗ್ದಲೆ. ಒಂದು ಮನೆಯಲ್ಲಿ ಒಂದು ಮನೆ ಬಾಡಿಗೆಗೆ ಹೋಗಿ ಕೇಳಿದ್ರೆ, ನಿಮ್ಮ ಮನೆಯಲ್ಲಿ ಪ್ರಾಣಿಗಳು ಸಾಕಿದ್ದೀರಾ, ನಿಮ್ಮ ಮನೆಯಲ್ಲಿ ವಯಸ್ಸಾದವ್ರು ಏನಾದ್ರು ಇದ್ದೀರಾ ಅಂತ ಕೇಳ್ತಾರೆ. ಒಂದು ತಿಂಗಳು ಬಾಡಿಗೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ನಿಕೃಷ್ಟವಾಗಿ ನೋಡ್ತಾರೆ. ಇದು ಬೇಕಾ ನಿಮ್ಗೆ? ಸಿಂಪಲ್, ನಿಮ್ಗೆ ಬಾಡಿಗೆ ಕಟ್ಟೋದ್ರಿಂದ 5,000 ಹಾಕ್ಬಿಟ್ರೆ ನಿಮ್ಗೆ ಸ್ವಂತ ಮನೆ ಆಗುತ್ತೆ.
ನಾವು ಕಷ್ಟಪಟ್ಟಿದ್ದು ನಮ್ಮ ಮಕ್ಕಳು ಕಷ್ಟಪಡ ಬರಬಾರ್ದು. ಇಲ್ಲಿ ತಗೊಂಡ್ರೆ ನೆಮ್ಮದಿಯಾಗಿ ಜೀವನ ಮಾಡ್ಬೋದು, ನೆಮ್ಮದಿಯಾಗಿ ಸಾಯ್ಬೋದು. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಏನೇ ಆಗ್ಲಿ ಒಂದು ಗೂಡು ಇರ್ಬೇಕು. ಹಕ್ಕಿಗಳು ಸಹ ವಾಸ ಮಾಡ್ಬೇಕು ಅಂತ ಹೇಳಿದ್ರೆ ಆ ಬಿದ್ದಿರೋ ತಂತಿಗಳು ಅವು ಇವು ತಗೊಂಡು ಕಟ್ಕೊಂಡು ಸ್ವತಂತ್ರವಾಗಿ ವಾಸ ಮಾಡ್ತವೆ. ಹಾಗೆ ಪ್ರಾಣಿ ಪಕ್ಷಿಗಳು ನಮ್ಗೆಲ್ಲ ತಿಳುವಳಿಕೆ ಇರೋಂಥ ಮನುಷ್ಯರು ನಾವು. ಇನ್ನ ಯಾವ ಜನರೇಷನ್ ಅಲ್ಲಿ ಇದ್ದೀವಿ? 20% ಅಷ್ಟೇನೆ ನೀವು ಕಟ್ಟಬೇಕಾಗಿರೋದು. 20% ಕಟ್ಟಿದ್ರೆ ಸುತ್ತು ಗೇಟ್ ವಾಲ್ ನೋಡಿ, ಪಾರ್ಕ್ ಬರುತ್ತೆ, ಗೇಟ್ ವಾಲು, ಸ್ಯಾನಿಟರಿ ಎಲ್ಲ ಹೋಗಿ ಎಲ್ಲ ಕಡೆನೂ ಲೈಟ್ ಎಲ್ಲ ಇದು ಮಾಡಿದ್ದಾರೆ. ಮುಂದೆಗಡೆ ದೊಡ್ಡದಾಗಿ ಒಂದು ಆರ್ಚ್ ಕೂಡ ಬರುತ್ತೆ. ಇಂಥ ಬೆಂಗಳೂರಿಗೆ ಹತ್ರ ಆಗಿರೋಂಥ ಸಿಟಿ ಇಲ್ಲಿ ಈ ಸರೌಂಡಿಂಗ್ ಅಲ್ಲಿ ಬೆಂಗಳೂರು ದಕ್ಷಿಣ ಅಂತ ಮಾಡ್ತಾ ಇದ್ದಾರೆ, ರಾಮನಗರದವರ್ಗುನು. ಇಲ್ಲಿ ಒಂದು ಏರ್ಪೋರ್ಟ್ ಕೂಡ ಬರ್ತಾ ಇದೆ, ಪಕ್ಕದಲ್ಲಿ 300 ಅಡಿ ರೋಡ್ ಬರ್ತಾ ಇದೆ, ಚಲ್ಲಘಟ್ಟದಿಂದವರೆಗೂ ಬಂದ್ಬಿಟ್ಟಿದೆ ಆಲ್ರೆಡಿ. ಆ ರೋಡಲ್ಲಿ ಈ ಕಡೆ ಕನಕಪುರಕ್ಕೆ ಹೋಗುತ್ತೆ. ಇಂಥದ್ದೊಂದು ಅವಕಾಶ ಯಾಕೆ ಕಳ್ಕೊಂತೀರಿ ನೀವು? ನೇರವಾಗಿ ಬನ್ನಿ ನಮ್ಮ ಗ್ರೀನ್ ಸಿಟಿಗೆ, ನೇರವಾಗಿ ಬಂದು ಪರ್ಚೇಸ್ ಮಾಡಿ ಸಾಕಷ್ಟು ದುಡ್ಡು ಉಳಿತಾಯ ಮಾಡ್ಕೊಳ್ಳಿ. ನಿಮ್ಗೆ ನೀವು 5,000 ರೂಪಾಯಿ ಕೊಡಿ ಸಾಕು, ನಿಮ್ಗೆ ಕೇಳ್ದಂತೆ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ನಿಮ್ಗೆ ಯಾವ ಲಾಯರ್ ಇದ್ದಾರೆ ಯಾರಿದ್ದಾರೆ ಕೇಳ್ಕೊಬಂದು ಆಮೇಲೆ ಕೊಡಿ. ಯಾವುದೇ ತರನಾದ ಬೇರೆ ರೀತಿಯದ್ದಲ್ಲ ಇದು, ಇದು ಜನರಲ್, ಇದು ಜನರಲ್ ಪ್ರಾಪರ್ಟಿ, ಸ್ವಂತ ರೈತರಿಂದ ಪರ್ಚೇಸ್ ಮಾಡಿರೋಂಥ ಜಾಗ ಇದು. ಬ್ಯಾಂಕ್ ಅಲ್ಲಿ 85% ಲೋನ್ ಕೊಡ್ತಾರೆ ಅಂತ ಹೇಳಿದ್ರೆ ಬ್ಯಾಂಕ್ನವ್ರು ಏನು ಅಷ್ಟೊಂದು ಬಕ್ರಗಳ, ಎಲ್ಲ ಚೆಕ್ ಮಾಡೇನೆ ಕೊಡ್ತಾ ಇರೋದು. ಓಕೆ ಬನ್ನಿ, ಹೇಗಿದೆ ಏನಿದೆ ಅನ್ಬಿಟ್ಟು ಸ್ನೇಹಿತರನ್ನ ಬನ್ನಿ ಸರ್. ಇಲ್ಲಿ ಡೀಟೇಲ್ಸ್ ಕಂಪ್ಲೀಟ್ ಅವ್ರು ಹೇಳ್ತಾರೆ, ಹೇಳೋಣ. ಸರ್ ನಮಸ್ತೆ, ನನ್ನ ಹೆಸರು ಶಿವಶಂಕರ್ ಅಂತ.
ಸರ್ ನಮಸ್ತೆ, ನನ್ನ ಹೆಸರು ತೇಜಸ್ ಅಂತ. ಓಕೆ ಸರ್, ಓಕೆ. ಇದು ಬಂದ್ಬಿಟ್ಟು ಪ್ಯೂರ್ಲಿ DC conversion ಆಗಿದೆ, ಪ್ಯೂರ್ಲಿ ರೆಸಿಡೆನ್ಷಿಯಲ್ ಪರ್ಪಸ್ಗೆ ಕನ್ವರ್ಷನ್ ಆಗಿರೋದು ಸರ್. ಇದು ಬಂದ್ಬಿಟ್ಟು ಜನರಲ್ ಪ್ರಾಪರ್ಟಿ ಇದೆ. ನೀವು ಈಗಲೇ ನೋಡಿದ್ರಿ, ಈಗ ಏನು ಇಲ್ಲಿ ಮನೆಗಳು ಕಾಣಿಸ್ತಿದೆಯಲ್ಲ, ಇಲ್ಲಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲೇ ನಮ್ದಿರೋದು. ಇವಾಗ ಏನು ಮೈಸೂರು ರೋಡಿಂದ ಕನಕಪುರ ರೋಡ್ಗೆ PR road ಎಲ್ಲ ಪಾಸ್ ಆಗ್ತಾ ಇದೆಯಲ್ಲ, ಅದು ನಮ್ಮ ಲೇಔಟ್ ಮುಂದೆನೇ ಪಾಸ್ ಆಗ್ತಾ ಇರೋದು. ಇದು ಬಂದ್ಬಿಟ್ಟು DC conversion ಆಗಿದೆ, ಈ ಖಾತೆ ಇದೆ, ಪಂಚಾಯತಿಯಿಂದ ಪ್ಲಾನ್ ಅಪ್ರೂವ್ಡ್ ಆಗಿದೆ ಸರ್. ಇದು ಜನರಲ್ ಪ್ರಾಪರ್ಟಿ ಬರುತ್ತೆ.
ಓಕೆ,
ಸರ್. ಇದು ಅಪ್ ಟು 80%ವರೆಗೂ ಲೋನ್ ಆಗುತ್ತೆ. ನ್ಯಾಷನಲೈಸ್ ಬ್ಯಾಂಕಲ್ಲಿ ಆಗುತ್ತೆ, ಮತ್ತು LICಲಿ ಆಗುತ್ತೆ, ಟಾಟಾ ಕ್ಯಾಪಿಟಲ್ ಆಗುತ್ತೆ, ವಂಡರ್ ನೋಮ್ಸು ನ್ಯಾಷನಲೈಸಿಂದ ಹಿಡಿದು ಪ್ರೈವೇಟ್ ಬ್ಯಾಂಕ್ವರೆಗೂ ಲೋನ್ ಆಗುತ್ತೆ ಸರ್ ಇದು. ಸರ್ ಎಲೆಕ್ಟ್ರಿಕಲ್ ಎಲ್ಲ ಬಂದ್ಬಿಟ್ಟು ಎಲ್ಲ ಅಂಡರ್ ಗ್ರೌಂಡನ್ನೇ ಕೊಟ್ಟಿರೋದು ಸರ್.
ಇದೆಲ್ಲ ಸಂಬಂಧ
ನೀವು ನೋಡ್ಬೋದು, ಸ್ಯಾನಿಟರಿಂಗ್ ಆಗಿರ್ಬೋದು, ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಆಗಿರ್ಬೋದು, ಮತ್ತು ಅವಿನ್ಯೂ ಟ್ರೀ ಲೈನು ಕೂಡ ಕೊಟ್ಟಿದ್ದೀವಿ.
ಅಂಡರ್ಗ್ರೌಂಡ್. ಓಕೆ,
ಕಾಂಕ್ರೀಟ್ ರೋಡ್ ಬಂದ್ಬಿಟ್ಟು ಪಕ್ಕ ಪ್ಯೂರ್ಲಿ ನಾವು ಯಾವ ಥರ ಮಾಡಿದ್ದೀವಿ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ 100% ಹೈಜಿನಿಕ್ ಆಗಿ ಮಾಡಿದ್ದೀವಿ ಸರ್.
Okay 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 okay
concrete ರೋಡ್ಗೆ ಕೆಳಗಡೆ ಕಂಬಿ ಹಾಕಿ ಮಾಡಿದ್ದೀವಿ. ಪ್ಲಸ್ಸು ಇನ್ನೊಂದೇನು ಅಂತ ಹೇಳಿದ್ರೆ ಡ್ರೈನೇಜು ಕೂಡ ಅಂಡರ್ಗ್ರೌಂಡ್ ಡ್ರೈನೇಜ್ ಕೊಟ್ಟಿದ್ದೀವಿ. ನೀವು ಡೆವಲಪ್ಮೆಂಟ್ ಸುತ್ತ ನೋಡ್ತಾ ಇದ್ರೆ ಯಾವುದೇ ರೀತಿ ಅಂತಂತ ನಾವು ಕಳಪೆ ಡೆವಲಪ್ಮೆಂಟ್ ಯಾವುದು ಮಾಡಿಲ್ಲ.
ಹಾಂ
ಪ್ಲಸ್ಸು ಎಂಟ್ರೆನ್ಸಲ್ಲಿ ಆರ್ಚ್ ಬರುತ್ತೆ, ಗೇಟೆಡ್ ಕಮ್ಯುನಿಟಿ ಇದೆ, ಸುತ್ತಲೂ ವಾಲ್ ಕಾಂಪೌಂಡ್ ಹಾಕಿದ್ದೀವಿ. ಈಗ ಆ್ಯಸ್ it is ಏನು ನೋಡ್ತಾ ಇದ್ದೀರಲ್ಲ, ಒಂದು ಎಂಟ್ರಿ ಬರುತ್ತೆ, ಒಂದು ಎಕ್ಸಿಟ್ ಬರುತ್ತೆ. ಇಲ್ಲಿ ಎಂಟ್ರಿ ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಎಕ್ಸಿಟ್ ಬರುತ್ತೆ. ಮತ್ತು ಅಲ್ಲಿ ಮೇಲ್ಗಡೆ ನಿಮ್ಗೆ ಅಲ್ಲಿ ಏನು ಕನ್ಸ್ಟ್ರಕ್ಷನ್ ಕಾಣಿಸ್ತಿದೆಯಲ್ಲ, ಅಲ್ಲಿ 1 ಲಕ್ಷ ಲೀಟರ್ದು ಓವರ್ ಹೆಡ್ ಟ್ಯಾಂಕ್ ಬರ್ತಾ ಇದೆ ಈ ಲೇಔಟ್ಗೆ ಅಂತಾನೆ. ಇದರಲ್ಲಿ ಆಲ್ಮೋಸ್ಟ್ ಅಲ್ಲಿ 60% ಸೈಟು ಕೂಡ ಸೋಲ್ಡ್ ಔಟ್ ಆಗೋಗಿದೆ ಸರ್.
ಓಕೆ,
because of ಏನಕ್ಕೆ ಅಂದರೆ ಒಂದು ಚಲಘಟ್ಟ ಮೆಟ್ರೋ ಬಂದ್ಬಿಟ್ಟು ಡಿಪೋ ಪಾಯಿಂಟ್ ಆಗ್ತಾ ಇದೆ. ಪ್ಲಸ್ ಇನ್ನೊಂದು ಏನಂದರೆ 332 ರೋಡ್ಗೆ ಅಟ್ಯಾಚ್ ಆಗಿರೋ ಜಾಗ ಇದು.
ಸೊ ಹಂಗಾಗಿ ಬೇಗ ಕ್ಲಿಯರ್ ಆಗ್ತಾ ಇದೆ ಸರ್. ಸರ್, ಕುಂಬ್ಳಗೂಡಿಂದ ಎಕ್ಸಾಕ್ಟ್ ಆಗಿ ನಿಮಗೆ 2 ಕಿಲೋಮೀಟರ್ ಆಗುತ್ತೆ ಸರ್ ಇಲ್ಲಿ.
ಆಗುತ್ತೆ ಕೆಂಗೇರಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಸರ್, ಕೆಂಗೇರಿಯಿಂದ ಒಂದು 8 to 9 kilometre ಬರುತ್ತೆ ಸರ್ ಎಕ್ಸಾಕ್ಟ್ ಆಗಿ.
ಈಗ 60% ಆಲ್ಮೋಸ್ಟ್ ಆಲ್ ಸೇಲ್ ಆಗಿದೆ, ಇನ್ನು 40% ಮಾತ್ರ ಇದೆ.
ಹೌದು ಸರ್, ಹೌದು. ಹೌದು ಸರ್, ಹೌದು.
40%ನಲ್ಲಿ ಎಷ್ಟು ಅಡಿ ಸೈಟ್ಗಳಿದ್ದಾವೆ?
ಸರ್, ಇದರಲ್ಲಿ 20-40 ಇದೆ, 30 ಬೈ 30 ಇದೆ, 30-40 ಇದೆ, 30-50 ಇದೆ, ಮತ್ತು ODD sites ಕೂಡ ಇದೆ sir. Sir, IT returns form 16 ಇದ್ರೆ ಮಾತ್ರನೇ ಲೋನ್ ಮಾಡೋರು ಅಂತ ಹೇಳ್ತಾರಲ್ಲ ಸರ್ ಕೆಲವರು.
ಹಾಂ,
But IT returns form 16 ಏನೂ ಇಲ್ಲ ಅಂತಂದ್ರೂ ಕೂಡ ನಾವು ಲೋನ್ ಮಾಡಿಸ್ಕೊಡ್ತೀವಿ ಸರ್.
ಓಕೆ. ಎಷ್ಟು ಪರ್ಸೆಂಟ್ ಲೋನ್ ಮಾಡ್ತೀರಿ?
ಹಾಂ ಸರ್, ಅಪ್ ಟು 75 ಇಂದ 80%ವರೆಗೂ ಲೋನ್ ಮಾಡ್ತೀವಿ ಸರ್. ಅದು ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ
ಸಿಬಿಲ್ ಸ್ಕೋರು ಎಷ್ಟಿರಬೇಕು? ಆಲ್ಮೋಸ್ಟ್ ಆಲ್ ಒಂದು 700 ಇದ್ದರೆ ಓಕೆನಾ?
ಸರ್. 700 ಇದ್ರು ಓಕೆ ಸರ್, 600 ಇದ್ರು ಮಾಡಿಸ್ಕೊಂಡು ಕೊಡ್ತೀವಿ ಸರ್.
Good, very good. ನಾವು ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ತೊಗೊಬೇಕು ಅಂತ ಹೇಳಿದ್ರೆ ಎಷ್ಟು ಅಮೌಂಟ್ ಪೇಡ್ ಮಾಡಬೇಕು?
ಸರ್, ನೀವು ಜಸ್ಟ್ ಜಾಸ್ತಿ ನಾವು ಬೇರೆಯವ್ರಂಗೆ 50,000, 1 ಲಕ್ಷ, 2 ಲಕ್ಷ ಕೊಡಿ, ಈ ಥರ ಸ್ಪಾಟ್ ಅಡ್ವಾನ್ಸ್ ಆ ಥರ ಯಾವುದು ಇಸ್ಕೊಳ್ಳಲ್ಲ. ಜಸ್ಟ್ 5,000 ಅಂತ ಚಾರ್ಜ್ ಮಾಡ್ತೀವಿ ಸರ್. 5,000 ಕೊಟ್ಬಿಟ್ಟು ನೀವು ಲೀಗಲ್ ಡಾಕ್ಯುಮೆಂಟ್ ತೊಗೊಂಡೋಗ್ಬಿಟ್ಟು ನೀವು ಒಬ್ಬರ ಹತ್ರ ಅಲ್ಲ, ಇಬ್ಬರ ಹತ್ರ ಅಲ್ಲ, ಯಾರ ಹತ್ರ ಚೆಕ್ ಮಾಡಿಸಿ. ನಿಮ್ಗೆ 100% ಲೀಗಲ್ ಬಂತಾ ಓಕೆ, ಬಂದಿಲ್ವಾ ಸ್ಪಾಟಲ್ಲೇ ಬನ್ನಿ. 5,000 ಕೊಟ್ಟಿದ್ರಲ್ಲ ಸರ್, ಕೊಟ್ಟಿದ್ವಲ್ಲ ಸರ್, ತಗೊಳ್ಳಿ ನಿಮ್ಮ ಡಾಕ್ಯುಮೆಂಟ್ಸು, ನಮ್ಗೆ ಇಷ್ಟ ಆಗಿಲ್ಲ, ಸ್ವಲ್ಪ ಲೀಗಲ್ ಬಂದಿಲ್ಲ, ಏನೇ ಇರಲಿ, XYZ reason ಇರಲಿ, 5,000 ಕೊಟ್ಟಿದ್ವಲ್ಲ ಅದು ರಿಟರ್ನ್ ಕೊಡಿ ಅಂತೇಳಿ ರಿಟರ್ನ್ ಇಮಿಡಿಯೇಟ್ ರಿಫಂಡ್ ಮಾಡ್ತೀವಿ ಸರ್.
ಎಷ್ಟು ದಿನ ನಾವು ಅಡ್ವಾನ್ಸ್ ಕೊಟ್ಬಿಟ್ಟು ಎಷ್ಟು ದಿನ ವಾಯ್ದೆ ಕೊಡ್ತೀರಾ ನೀವು?
ಸರ್, 4 to 5 days ಕೊಡ್ತೀವಿ ಸರ್.
ಅಷ್ಟೇ, ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಡ್ಬೇಕು ಅಷ್ಟರೊಳಗಡೆ.
ಹೌದು ಸರ್, ಹೌದು ಹೌದು ಸರ್. 4 to 5 ಡೇಸ್ವರೆಗೂ ಅಡ್ವಾನ್ಸ್ ಇಸ್ಕೊಂಡು 5,000 ಇಸ್ಕೊಂಡು ಟೈಮ್ ಕೊಟ್ಟಿರ್ತೀವಿ.
ಓಕೆ.
ಅದಾದ್ಮೇಲೆ ಲೀಗಲ್ ಚೆಕ್ ಮಾಡಿಸ್ಕೊಂಡು ಫರ್ದರ್ ಪ್ರೊಸೆಸ್ ನಿಮಗೆಲ್ಲ ಓಕೆ ಆಯಿತು ಅಂತ ಹೇಳಿದ್ರೆ 20% ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ 80% ಲೋನ್ ಮಾಡಿಸ್ಕೊಡ್ತೀವಿ
ಇಲ್ಲಿ ಈಗ ಸ್ಕ್ವೇರ್ ಫೀಟು ಎಷ್ಟು ಓಡ್ತಾ ಇದೆ?
ಸರ್. ಪರ್ ಸ್ಕ್ವೇರ್ ಫೀಟ್ ಬಂದ್ಬಿಟ್ಟು ಇಲ್ಲೆಲ್ಲ ಸರೌಂಡಿಂಗ್ ಎಲ್ಲ ಮಾಡ್ತಾ ಇರೋದೆಲ್ಲ ಬಂದ್ಬಿಟ್ಟು 4,000 4,000 ಎಬೋನೇ ಮಾಡ್ತಾ ಇರೋದು. ಬಟ್ ನಾವು 3,800ಗೆ ನೆಗೋಷಿಯಬಲ್ ಕೊಡ್ತಾ ಇದೀವಿ ಸರ್.
3,800 ರೂಪಾಯಿಗೆ, ಅದರೊಳಗೂ ನೆಗೋಷಿಯಬಲ್ ಕೊಡ್ತೀರಿ.
ಹೌದು ಸರ್, ಹೌದು ಹೌದು, ಅದರಲ್ಲೂ ನೆಗೋಷಿಯಬಲ್ ಕೊಡ್ತಾ ಇದ್ದೀವಿ
ಒಂದು 30-40 ಸೈಟ್ಗೆ ಇಲ್ಲಿ ಎಷ್ಟಾಗುತ್ತೆ ನಾವು ರಿಜಿಸ್ಟ್ರೇಷನ್ ಮಾಡಿಸ್ಕೊಬೇಕು ಅಂದರೆ?
ಸರ್. ರಿಜಿಸ್ಟ್ರೇಷನ್ ಕಾಸ್ಟ್ ಬಂದ್ಬಿಟ್ಟು 1,40,000 ಸಮಥಿಂಗ್ ಬೀಳುತ್ತೆ ಸರ್.
1,40,000.
30-40ಗೆ. ಹೌದು ಸರ್, ಹೌದು.
ಅದೇ ಸೈಟ್ ಅಲ್ಲದೆ 1,40,000 ಸಪ್ರೇಟಾಗಿ ಬೀಳುತ್ತೆ ಅದು.
ಸೈಟ್ ಅಲ್ದೇ ರಿಜಿಸ್ಟ್ರೇಷನ್ ಸಪ್ರೇಟ್ ಬೀಳುತ್ತೆ. ಹೌದು ಸರ್, ಹೌದು
ನಮ್ಗೆ ಎಷ್ಟು ದಿನದಲ್ಲಿ ಡಾಕ್ಯುಮೆಂಟ್ಸ್ ಕೊಡ್ತೀರಾ ರಿಜಿಸ್ಟರ್ ಆದಮೇಲೆ?
ಸರ್. ರಿಜಿಸ್ಟರ್ ಆದಮೇಲೆ, ರಿಜಿಸ್ಟರ್ ಆಗಿದ ತಕ್ಷಣ ಇಮಿಡಿಯೇಟ್ ಡಾಕ್ಯುಮೆಂಟ್ ಸಿಗುತ್ತೆ ನಿಮಗೆ ಅದ್ರದ್ದು.
ಸಿಗುತ್ತೆ. ಇಲ್ಲಿ ಎಷ್ಟೋ ಕಡೆ ಆ ಸೈಟ್ ಡೆವಲಪ್ ಆಗ್ಬಿಟ್ಟಿದೆ, ಡೆವಲಪ್ ಮಾಡಿಕ್ಬಿಟ್ಟಿದೀವಿ ಅಂತ ಎಲ್ಲ ಹೇಳ್ತಾರೆ. ಅಲ್ಲಿ ಹೋಗಿ ಹತ್ರ ಹೋದಾಗ ನೋಡಿದಾಗ ಏನು ಡೆವಲಪ್ ಆಗಿರಲ್ಲ.
ಸರ್.
ನಿಮ್ ಸೈಟ್ಗಳು ನೋಡುದು ಅಂತ ಹೇಳಿದ್ರೆ ಕಾವೇರಿ ನೀರು ಉಕ್ಕಿ ಹರಿತಾ ಇದ್ದಾಳೆ ನೋಡಿ.
ಹೌದು ಸರ್.
ಅಲ್ಲಿ ಮನೆಗಳು, ಬಿಲ್ಡಿಂಗ್ಗಳು, ಎಷ್ಟು ಬಿಲ್ಡಿಂಗ್ಗಳು ಇದ್ದಾವೆ. ಇಂಥ ಸೈಟ್ ತೊಗೊಳೋದಕ್ಕೆ ಹೆಂಗೆ ಅನ್ಬೇಕಾ ಗುರುವೇ, ಹೆಂಗೆ ಅನ್ಬೇಕಾ?
ಸರ್, ಹೇಳಿಲ್ವಾ ಸರ್, ಇಲ್ಲಿ ನೀವು ಇವಾಗಲೇ ನೋಡ್ತಾ ಇರ್ಬೋದು, ವಾಟರ್ ಕನೆಕ್ಷನ್ ಆಗಿರ್ಬೋದು ಆಲ್ರೆಡಿ ರನ್ನಿಂಗ್ ಅಲ್ಲಿ ಇದೆ, ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ, ಓಕೆನಾ?
ಹಾ, ಫಸ್ಟ್ ಕ್ಲಾಸ್ ಆಗಿದೆ.
ಅದ್ ಬಿಟ್ರೆ ಎಲೆಕ್ಟ್ರಿಸಿಟಿ ಕೂಡ ಆಲ್ರೆಡಿ ರನ್ನಿಂಗ್ ಅಲ್ಲಿ ಇದೆ, ಲೈಟ್ ಉರಿತಾ ಇದೆ.
ಹೌದೌದೌದೌದೌದೌದು ಹೌದೌದು ಹೌದೌದೌದು.
ಪ್ಲಸ್ ಪಕ್ಕನೆ ಮನೆ ಇದೆ. ಇಮಿಡಿಯೇಟ್ ಆಗಿ ಇವಾಗ ಮನೆ ಬಂದು ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಆರಾಮಾಗಿ ವಾಸವಾಗಿರ್ಬೋದು ಸರ್. ಅಂತ ಪ್ಲೇಸ್ ಸರ್ ಇದು.
ಖಂಡಿತ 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 ಬ್ರದರ್, ಖಂಡಿತ. ಎಷ್ಟು ಅಡಿ ರೋಡ್ ಇದು?
ಹೌದು sir. Sir, 30 feet road sir.
30 feet road.
ಹೌದು ಸರ್. ಏನಕ್ಕೆ ಅಂತ ಹೇಳಿದ್ರೆ ನಾವು ರೋಡ್ನು ಕೂಡ ಯಾವುದೇ ಕಳಪೆ ಕಾಮಗಾರಿ ಮಾಡಿಲ್ಲ ಸರ್.
ಹಾ
ಕೆಳಗಡೆಗೆ ನಾವು ಸ್ಟೀಲ್ ಹಾಕ್ಸಿ ಅದ್ರ ಮೇಲೆ 5 ಇಂಚ್ ಕಾಂಕ್ರೀಟ್ ಹಾಕಿನೇ ನಾವು ಕಾಂಕ್ರೀಟ್ ಮಾಡಿರೋದು, ಕಾಂಕ್ರೀಟ್ ರೋಡ್ ಮಾಡಿರೋದು.
ಹಾ,
ಪ್ಲಸ್ ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಇದು ಸ್ಯಾನಿಟರಿಂಗ್ ಪಾಯಿಂಟ್ ಇದು.
ಸೂಪರ್. ಇದೆ ಸ್ಯಾನಿಟರಿ ಪಾಯಿಂಟ್ ಇದು. Good good good. ಎಲ್ಲ ಮುಂಚೆನೆ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಾ.
ಚೇಂಬರ್ ಇದು ಸ್ಯಾನಿಟರಿಂಗ್ ಚೇಂಬರ್ ಪಾಯಿಂಟ್ ಇದು ಸರ್.
ಹಾ ಹಾ
ಮತ್ತೆ ಜೊತೆಗೆ ನಾವ್ ಏನ್ ಅಂಡರ್ ಗ್ರೌಂಡ್ ಡ್ರೈನೇಜ್ ಕೊಟ್ಟಿದೀವಲ್ಲ, ಆ ಡ್ರೈನೇಜ್ ಸ್ಪೇಸ್ ರೋಡ್ ಹೋಗಿ ವೇಸ್ಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟೆ ಅವಿನ್ಯೂ ಟ್ರೀ ಲೈನ್ಸ್ ಕೊಟ್ಟಿದೀವಿ
ಹಾ ಸರ್, ಏನ್ ಸರ್ ಇದು ಕಂಬಿ ಹಾಕ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದೀರಾ, ಏನಿದು?
ಸರ್ ಇದು ನಿಮ್ಗೆ ಅವಾಗಲೇ ಹೇಳ್ದಂಗೆ ಅವೆನ್ಯೂ ಟ್ರೀ ಏನ್ ಕೊಟ್ಟಿದ್ದೀವಲ್ಲ, ಅದ್ರ ಕೆಳಗಡೆ ಬಂದಿರುವಂತ under ground drainage space sir ಇದು.
ಹಾ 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 ನಾನೇನೋ ಅನ್ಕೊಂಬಿಟ್ಟೆ.
ನಿಮ್ಗೆ ಕಾಣಿಸ್ಲಿ ಅಂತಾನೆ ಮಾಡಿರೋದು ಸರ್ ಇದು.
ಈಗ ನಾನು ಇನ್ನೊಂದು ನನ್ಗೆ ಡೌಟು, ಸುತ್ತು ಮರಗಳು ಹಾಕಿದ್ದೀರಿ, ಏನ್ ಮರ ಇದು?
ಸರ್ ಇದು ಪೀಪಲ್ ಟ್ರೀಸ್ ಅಂತ ಸರ್ ಇದು. ಸೊ ಇದೇನು ಅಂತ ಹೇಳಿದ್ರೆ ನಮ್ಗೊಂಥರ ಈಕೋ ಫ್ರೆಂಡ್ಲಿ ತರ.
ಹಾ ಹಾ ಹಾ
ಏನಂದ್ರೆ ಈಗ ಮನೆ ಕಟ್ಟಿದ್ರು ಕೂಡ ನಿಮ್ಗೆ ಬೇರು ಕೂಡ ಒಳಗಡೆ ಹೋಗಲ್ಲ.
ಇದೇನ್
ಬೈಕ್ ಪಾರ್ಕಿಂಗ್ ಕಾರ್ ಸ್ಪೇಸಸ್ ಮಾತ್ರ ನಿಲ್ಸ್ಕೊಂಬಂದು ಅಂತ ದೊಡ್ಡ ಮರನೂ ಆಗಲ್ಲ, ಅಂತ ಚಿಕ್ಕ ಮರನೂ ಆಗಲ್ಲ ಸರ್.
ಹ್ಮ್ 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 ಹಾ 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 ಏನು ತೊಂದರೆ ಆಗಲ್ಲ, ಪಾಯಿಗೆ ಏನು ತೊಂದರೆ ಇಲ್ಲ.
ಏನು ತೊಂದರೆ ಆಗಲ್ಲ, ಏನು ತೊಂದರೆ ಆಗಲ್ಲ ಸರ್.
ಹಾ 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 ಗಾಡಿಗಳು ಪಾರ್ಕಿಂಗ್ ಮಾಡಿದ್ರೆ ನೆರಳಾಗಿರುತ್ತದು.
ಹೌದು ಸರ್, ನೆರಳಾಗಿರುತ್ತೆ, ಯಾರಿಗೂ ಏನು ತೊಂದರೆ ಮಾಡಲ್ಲ, ಮತ್ತೆ ಬೇರು ಕೂಡ ಒಳಗಡೆ ಹೋಗಲ್ಲ, ಕಿತ್ತಾಕುವಂತ ಪರಿಸ್ಥಿತಿನೂ ಇರಲ್ಲ.
ಹಾ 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 ಓ, ಎಲೆಕ್ಟ್ರಿಷಿಯನ್ದು ಎಲ್ಲ ಜಂಕ್ಷನ್ ಎಲ್ಲ ಬಾಕ್ಸ್ ಎಲ್ಲ ಹಾಕ್ಬಿಟ್ಟು ಇದು ರೆಡಿ ಮಾಡ್ಬಿಟ್ಟಿದ್ದೀರಲ್ಲ ಅಣ್ಣ?
ಹೌದು ಸರ್, ಹೌದು. ಎಲೆಕ್ಟ್ರಿಸಿಟಿ ರನ್ನಿಂಗ್ ಅಲ್ಲಿ ಈಗ ನೀವು ಆಲ್ರೆಡಿ ಪೋಲ್ ಅಲ್ಲಿ ರನ್ನಿಂಗ್ ನೋಡಿದ್ರೆ ಎಲೆಕ್ಟ್ರಿಕಲ್ ಲೈಟ್ ಎಲ್ಲ ರನ್ನಿಂಗ್ ನೋಡಿದ್ರಲ್ಲ, ಸೇಮ್ ಇದು ಮನೆಗಳಿಗೆ ಕರೆಂಟ್ ಫೆಸಿಲಿಟೀಸ್ ಸರ್.
ಓ ಹೌದು. ಹಾ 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 ಹಾ
ನೀವು ಇಮಿಡಿಯೇಟ್ ಆಗಿ ಬಂದು ಕನೆಕ್ಷನ್ ಕೊಟ್ಕೊಂಡು ಆರಾಮಾಗಿ ವಾಸವಾಗಿರ್ಬೋದು ಸರ್.
ಹಾ
ಎಲ್ಲ A to Z running ಅಲ್ಲಿ ಇದೆ, ಯಾವುದು ಕೂಡ ಪೆಂಡಿಂಗ್ ಅಲ್ಲಿ ಇಲ್ಲ ಸರ್.
ಟೋಟಲಿ ಇಲ್ಲಿ ಬಂತು ಅಂತ ಹೇಳಿದ್ರೆ ಮನೆ ಕಟ್ಕೊಂಡು ಆರಾಮಾಗಿರ್ಬೋದು, ರಿಟೈರ್ಡ್ ಜೀವನ ಆರಾಮಾಗಿ ಕಳಿಬಹುದು,
ಆರಾಮಾಗಿ ಇರ್ಬೋದು ಸರ್, ಆರಾಮಾಗಿ ಕಳಿಬೋದು. ರಿಟೈರ್ಡ್ ಜೀವನನಾದ್ರು ಕಳಿಬೋದು, ಇಲ್ಲ ಕೆಲ್ಸ ಯಾರ ಹೆಂಗ್ ಬೇಕಾದ್ರೂ ಕಳಿಬೋದು ಸರ್.
ಮಕ್ಕಳ ಜೊತೆ ಆರಾಮಾಗಿರ್ಬೋದು. ಏನ್ ಪರಿಸರ, ಏನ್ ವಾತಾವರಣ, ಸೂಪರ್ ಅಮ್ಮ.
ಹೌದು ಸರ್, ಹೌದು
ANATHI ಗ್ರೂಪ್ ನಲ್ಲಿ ಮಾಡವ್ರೆ ಅಂತ ಹೇಳಿದ್ರೆ ನಮ್ಗೆ ಸಂತೋಷ ಆಗುತ್ತೆ. ನಮ್ಗೆ ಬೇರೆ ಕಡೆ ಎಲ್ಲ ನೋಡಿದೀವಿ, ಅವೆಲ್ಲ ಮಾತಾಡ್ದಂಗೆ ಇರಲ್ಲ ಅದು.
ಹೌದು ಸರ್, ಹೌದು
ಅಲ್ಲಿ ಹೋದಾಗ್ಲೇ ಸತ್ಯ ಸತ್ಯತೆ ಗೊತ್ತಾಗೋದು. ನಾನು ಅಲ್ಲೆಲ್ಲ ಹೆಂಗ್ ಹೆಂಗ್ ಇರ್ತದೆ, ಇಲ್ಲೂ ಹಂಗೆ ಇರ್ತದೆ. ಬಂದ್ರೆ ಇಲ್ಲಿ ನೋಡಿದ್ರೆ ಡಿಫ್ರೆಂಟ್ ಆಗಿ ಮಾಡಿದ್ದೀರಿ ನೀವು. ಎಷ್ಟೋ ಜನ ಗ್ರಾಹಕರು ಸೈಟ್ ತಗೊಬೇಕು ಅಂತ ಆಸೆ ಇರುತ್ತೆ, ಅವ್ರಿಗೆ ಎಲ್ಲಿಗೆ ಹೋಗ್ಬೇಕು ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ.
ಹೌದು ಸರ್.
ವಯಸ್ಸಾದವ್ರು ಇರ್ತಾರೆ ಅಥವಾ ತಿಳುವಳಿಕೆ ಇಲ್ದವ್ರು ಇರ್ತಾರೆ. ಸೈಟ್ ತಗೊಬೇಕು ಅಂತ ಆಸೆ ಅಂಥವ್ರಿಗೆ ಏನಾದ್ರು ವ್ಯವಸ್ಥೆ ಮಾಡಿದ್ದೀರಾ? ಇಲ್ಲಿಂದ ಕ್ಯಾಬ್ ವ್ಯವಸ್ಥೆ ಮತ್ತೇನಾದ್ರು ವ್ಯವಸ್ಥೆ ಮಾಡ್ಕೊಟ್ಟಿರ್ತೀರಾ?
ಸರ್ ಆಕ್ಚುಲ್ ಆಗಿ ಇದು ನಾವು ಕ್ಯಾಬ್ ಫೆಸಿಲಿಟಿ ಕೊಡ್ತೀವಿ, ಬಟ್ ಏನು ಅಂದ್ರೆ ನಿಯರ್ ಬೈ ವಿತಿನ್ 10 ಕಿಲೋಮೀಟರ್ ಇದ್ರೆ, ಫ್ಯಾಮಿಲಿ ವಿಸಿಟ್ ಇದ್ರೆ ಮಾತ್ರನೇ ಸರ್ ಕ್ಯಾಬ್ ಕೊಡೋದು.
ಹಾ
ಏನಕ್ಕೆ ಅಂತ ಹೇಳಿದ್ರೆ ಈಗ ಇಂಡಿವಿಜುವಲ್ ಆಗಿ ನಾವು ಕ್ಯಾಬ್ ಕೊಡೋಕೆ ಹೋಗೋದಿಲ್ಲ. ಏನಕ್ಕೆ ಅಂದ್ರೆ ನಾವು ರಿಯಲ್ ಎಸ್ಟೇಟ್ ಮಾರ್ಕೆಟಿಂಗ್ ತರ ಯಾವುದು ಮಾರ್ಕೆಟಿಂಗ್ ಮಾಡ್ತಿಲ್ಲ. ಸೊ ಇಲ್ಲಿ ಪ್ರಮೋಟರ್ಸ್ ಅವಾಗಲೇ ಹೇಳ್ದಂಗೆ ಪ್ರಮೋಟರ್ಸು ನಾವೇ, ಡೆವಲಪರ್ಸು ನಾವೇ, ಮಾರ್ಕೆಟಿಂಗ್ ಮಾಡೋದು ನಾವೇ ಆಗಿರೋದ್ರಿಂದ ನೀವು ಫ್ಯಾಮಿಲಿ ವಿಸಿಟ್ ಬರ್ತೀರಾ, ವಿತಿನ್ 10 ಕಿಲೋಮೀಟರ್ ಇದ್ರಾ ನಾವು ಕ್ಯಾಬ್ ಕೊಡ್ತೀವಿ.
ಓಕೆ. ಹಾಂ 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 ಹಾಂ
ಇಲ್ಲ ಅಂತ ಹೇಳಿದ್ರೆ ಇಂಡಿವಿಜುವಲ್ ಆಗಿ ಬರ್ತೀರಾ ಬನ್ನಿ. Because of ಏನಕ್ಕೆ ಅಂದ್ರೆ ಸರ್ ಒಂದೇ ಒಂದು ರೀಸನ್ ಅಷ್ಟೇ ಸರ್, ನೀವು ಲೈಫ್ ಟೈಮಲ್ಲಿ ಒಂದೇ ಸಲ ಇನ್ವೆಸ್ಟ್ಮೆಂಟ್ ಮಾಡೋದು, ಮತ್ತೆ ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡಲ್ಲ.
ಹ್ಞೂ ಹಾಂ, ಎಸ್, ಕರೆಕ್ಟ್ ಕರೆಕ್ಟ್.
ಯಾಕೆಂದ್ರೆ ಲೈಫಲ್ಲಿ ಒಂದೇ ಸಲ ಕನ್ಸ್ಟ್ರಕ್ಷನ್ ಮಾಡೋದು, ಮತ್ತೆ ಮತ್ತೆ ಮಾಡಲ್ಲ. ಸೊ ನಿಯರ್ ಬೈ ಕನೆಕ್ಟಿವಿಟೀಸ್ ಏನಿದೆ, ಏನ್ ಹತ್ರ ಆಗುತ್ತೆ, ನಾವು ಏನಕ್ಕೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇಲ್ಲ ಏನ್ ಪರ್ಪಸ್ಗೋಸ್ಕರ ಇಲ್ಲಿ ಬಂದು ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿರ್ಬೇಕು ಅನ್ನೋದೆಲ್ಲ ನಿಮಗೆ ಗೊತ್ತಾದ್ರೆ ಅಲ್ವಾ ಸರ್ ನೀವು ಇನ್ವೆಸ್ಟ್ಮೆಂಟ್ ಮಾಡಿರೋದಕ್ಕೆ ಅಥವಾ ನೀವು ದುಡ್ಡು ಹಾಕೋದಿಕ್ಕೆ ಬೆನಿಫಿಟ್ ಆಗುವಂಥದ್ದು ಗೊತ್ತಾಗಬೇಕು ಅಂತ ಹೇಳಿದ್ರೆ ನಿಮಗೆ ನೀವು ಓನಾಗಿ ಬಂದ್ರೇನೆ ಮಾತ್ರನೇ ಗೊತ್ತಾಗೋದು.
ಹ್ಞೂ
ಸೊ ಹಂಗಿದ್ರೆ ಮಾತ್ರ, ಇಲ್ಲ ಸೆಲ್ಫಾಗಿ ಬರ್ತೀನಿ ಅಂತ ಹೇಳಿದ್ರೆ ಅದಕ್ಕೂ ನಾವು ರೆಡಿ ಸರ್. ಇಲ್ಲ ಅಂತ ಹೇಳಿದ್ರೆ ಒಬ್ಬರೇ ಬರ್ತೀವಿ ಸರ್, ನಾವು ಬಸ್ಸಲ್ಲಿ ಬರ್ತೀವಿ, ನಮ್ಗೆ ಇಲ್ಲಿಂದ ನಿಯರ್ ಬೈಯಿಂದ ಪಿಕಪ್ ಮಾಡಿ ಅಂತ ಹೇಳಿದ್ರೆ ಕೆಂಗೇರಿಗಾದ್ರೂ ಬನ್ನಿ, ಇಲ್ಲ ಚಲಘಟ್ಟಾಗಾದ್ರೂ ಬನ್ನಿ, ಇಲ್ಲ ಕುಂಬ್ಳಗೂಡ್ಗಾದ್ರೂ ಬನ್ನಿ, ಅಲ್ಲಿಂದ ನಾವು ಪಿಕಪ್ ಮಾಡಿಸ್ತೀವಿ.
ಪಿಕಪ್ ಮಾಡಿ ಕರ್ಕೊಂಡೋಗಿ ಅಲ್ಲಿಗೆ ಬಿಡ್ತೀರಾ ನೀವು?
ಹೌದು ಸರ್, ಹೌದು. ಬಟ್ ಕ್ಯಾಬ್ ಫೆಸಿಲಿಟಿ ಅಂದ್ರೆ ವಿತಿನ್ 10 ಕಿಲೋಮೀಟರ್ ಇದ್ರೆ ಮಾತ್ರನೇ, ಫ್ಯಾಮಿಲಿ ವಿಸಿಟ್ ಆದ್ರೆ ಮಾತ್ರನೇ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ.
ಬೆಂಗಳೂರು ಅಕ್ಕಪಕ್ಕ ಸೈಟ್ ಮಾಡಿರೋರು, ಸುಮಾರು ಜನ ಪ್ರಾಜೆಕ್ಟ್ ಮಾಡ್ತಾ ಇರೋರು, ಪ್ರಮೋಟರ್ಸು ಒಂದೊಂದು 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 ಆಮಿಷ ಕೊಡ್ತಾ ಇದ್ದಾರೆ. ಅಂದ್ರೆ ಇವಾಗ ಹಬ್ಬ ಬಂತು, ಗೋಲ್ಡ್ ಕಾಯಿನ್ ಕೊಡ್ತೀನಿ ಅಂತಾರೆ, ಬೆಳ್ಳಿ ಕಾಯಿನ್ ಕೊಡ್ತೀನಿ ಅಂತ ಹೇಳ್ತಾರೆ.
ಹೌದು ಹೌದು ಹೌದು
ಈ ಸೈಟು ಈ ತರ ಕೊಡ್ತೇನೆ, ಈ ತರ ಆಫರ್ ನಾವು ಕೊಡ್ತೀವಿ, ನೀವು ಸೈಟ್ ತೊಗೊಂಡ್ರೆ ಇಷ್ಟು ದಿನದ ಒಳಗಡೆ ನೀವು ರಿಜಿಸ್ಟರ್ ಮಾಡ್ಕೊಂಡ್ರೆ ಈ ತರ ನಾವು ಸೈಟ್ನ ಆಫರ್ ಅಲ್ಲಿ ಕೊಡೋ ದುಡ್ಡಲ್ಲಿ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಅಂತ ಬೇರೆ ಬೇರೆ ರೀತಿಯಾದ ಇದೆಲ್ಲ ಹೇಳ್ತಾ ಇರ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಣತಿ ಗ್ರೂಪ್ನವ್ರು ಏನ್ ಕೊಡ್ತೀರಿ?
ಹೌದು ಸರ್. ನಾವು ಬೇರೆ ಮಾರ್ಕೆಟಿಂಗ್ ಥರ ನಾವು ಫಸ್ಟೇ ಹೇಳ್ದೆ, ಬೇರೆ ಮಾರ್ಕೆಟಿಂಗ್ ಥರ ನಾವು ಯಾವುದೂ ಮಾಡ್ತಿಲ್ಲ. ಇಲ್ಲಿ ಮೊದಲೇ ಹೇಳ್ದಂಗೆ developer, promoter, marketing A to Z ನಾವೇ ಆಗಿರೋದ್ರಿಂದ ನಾವು ಯಾವುದನ್ನು ಕೂಡ ಗೋಲ್ಡ್ ಕಾಯಿನ್ ಆಫರ್ ಕೊಡ್ತೀವಿ, ಅದನ್ನ ಕೊಡ್ತೀವಿ, ಇದನ್ನ ಕೊಡ್ತೀವಿ, ಆಫರ್ಗೋಸ್ಕರ ಆಸೆ ಹುಟ್ಸೋದಲ್ಲ ಸರ್. ಇದು ಏನು ಅಂದ್ರೆ ಲೈಫ್ ಟೈಮ್ ಅಷ್ಟೇ, ಒಂದ್ಸಲ ಅಷ್ಟೇ ಇನ್ವೆಸ್ಟ್ಮೆಂಟ್ ಮಾಡೋದು.
ಕರೆಕ್ಟ್.
ಸೊ ಅದಕ್ಕೋಸ್ಕರ ನಾವು ಯಾವ ಆಫರ್ ಕೊಡಲ್ಲ, ಬಟ್ ನೆಗೋಷಿಯಬಲ್ ಆಫರ್ ಅಂತೂ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತೀವಿ ಸರ್.
ಹ್ಮ್
ಪ್ಲಸ್ ಇನ್ನೊಂದೇನು ಅಂತ ಹೇಳಿದ್ರೆ ನಮ್ದು ಕ್ಲೀನ್ ಹ್ಯಾಂಡು ಸರ್, ಪಕ್ಕಾ ಡಾಕ್ಯುಮೆಂಟ್ಸ್ ಇದೆ ನಮ್ದು.
ಹ್ಮ್ ಹ್ಮ್ ಹ್ಮ್
ಬೇಕಂದ್ರೆ ನೀವು ಕಾಲ್ ಮಾಡಿ ಎನ್ಕ್ವೈರಿ ಮಾಡ್ತಿದ್ದಂಗೆನೆ ನಮ್ಮ ಆಫೀಸಿಂದ ಯಾರೇ ಆಗಿರ್ಬೋದು ಸರ್, ಫಸ್ಟೇ ನಿಮ್ಗೆ ಕಳ್ಸೋದೇನೆ ಕನ್ವರ್ಷನ್ ಕಾಪಿ.
ಓಕೆ
ಫಸ್ಟ್ ನೀವು ಯಾವ್ದು ನಮ್ಮ ಆಫೀಸಲ್ಲಿ ಯಾರಿಗೆ ಕಾಲ್ ಮಾಡಿ ಫಸ್ಟ್ ಕಳ್ಸೋದೇ conversion copy.
Okay
Because of ಏನಕ್ಕೆ ಅಂದ್ರೆ ಕನ್ವರ್ಷನ್ ಕಾಪಿ ಕಳ್ಸಿದ ತಕ್ಷಣ ನಿಮಗೆ 60% ಕ್ಲಾರಿಟಿ ಸಿಕ್ಬಿಡುತ್ತೆ ಅಲ್ಲೇನೆ.
ಓಕೆ ಓಕೆ
ಏನು ಅಂತ ಹೇಳಿದ್ರೆ ಫಸ್ಟು ಸರ್ವೆ ನಂಬರ್ ಮೆನ್ಷನ್ ಆಗಿರುತ್ತೆ, ಯಾವ ಡೇಟಲ್ಲಿ ಕನ್ವರ್ಷನ್ ಆಗಿದೆ ಮೆನ್ಷನ್ ಆಗಿರುತ್ತೆ, ಪ್ಲಸ್ ಇನ್ನೊಂದು ಯಾವ ಪರ್ಪಸ್ ಕನ್ವರ್ಷನ್ ಆಗಿದೆ, ಇನ್ನೊಂದು ಎಷ್ಟು ಎಕರೆಲ್ಲಿ ಕನ್ವರ್ಷನ್ ಆಗಿದೆ, ಪ್ಲಸ್ ಇನ್ನೊಂದು ಓನರ್ ಯಾರು ಅನ್ನೋದು ಕೂಡ ಮೆನ್ಷನ್ ಆಗಿ ಬಂದಿರುತ್ತೆ.
ಹ್ಮ್
ಸೊ ಅದೆಲ್ಲ ಸಿಕ್ತು ಅಂತ ಹೇಳಿದ್ರೆ ನಿಮಗೆ 60% ಕ್ಲಾರಿಟಿ ಸಿಕ್ತಂಗೆ ಸರ್. ಯಾರು ಕೂಡ ಇದುವಾಗ್ಲೂ ಅಂದ್ರೆ ಒಂದು ಇದಾಗಿ ಹೇಳ್ತೀನಿ, ಯಾರು ಕೂಡ ಇದುವರೆಗೂ ನಿಮಗೆ ರಿಯಲ್ ಎಸ್ಟೇಟ್ ಮಾರ್ಕೆಟಿಂಗ್ ಅಲ್ಲಿ ಕನ್ವರ್ಷನ್ ಕಾಪಿ ಫಸ್ಟೇನೆ ಯಾರು ಕಳ್ಸಲ್ಲ ಸರ್. ಬಟ್ ನಾವು ಕಳಿಸ್ಕೊಡ್ತೀವಿ, ನೀವು ಚೆಕ್ ಮಾಡ್ಬಿಟ್ಟು ವೆರಿಫೈ ಮಾಡ್ಬಿಟ್ಟೆ ಬನ್ನಿ ಸರ್.
ಹ್ಮ್ ಹ್ಮ್ ಹ್ಮ್
ಲಕ್ಷ.
ಏನ್ ಗುರು, ಮನೆಗಳೆಲ್ಲ ಪಕ್ಕದಲ್ಲೇ, ಗೇಟ್ ಪಕ್ಕದಲ್ಲೇ ಇದಾವೆ. ಏನ್ ಏಕ ಹೆಂಗೆ ಇದೆ ಅಲ್ಲ ಗುರುವೇ?
ಹೌದು ಸರ್, ಹೌದು. ಇದು ವಿಲೇಜ್ಗೆ ಅಟ್ಯಾಚ್ ಜಾಗನೇ ಸರ್ ಇದು.
ಹಾ ಹಾ ಹಾ
ಸೊ ನಾವ್ ಎಲ್ಲಿ ಕಾಡದ ಮಧ್ಯೆ ಹೋಗಿ ಅಥವಾ ಇಲ್ಲ ಬೇರೆ ಔಟ್ ಆಫ್ ಡಿಸ್ಟಿಕ್ ಹೋಗಿ ಅಥವಾ ಬೇರೆ ಬೆಂಗಳೂರಿಂದ ಔಟ್ಸ್ಕರ್ಟ್ಸ್ ಹೋಗಿ ಅದನ್ನು ಕೂಡ ಡೆವಲಪ್ಮೆಂಟ್ ಮಾಡಿಲ್ಲ, ಅಂದ್ರೆ ಸೈಟ್ ಯಾವ್ದನ್ನು ಮಾಡಿಲ್ಲ. ಇದು ಗ್ರಾಮ ಠಾಣ ವಿಲೇಜ್ಗೆ ಅಟ್ಯಾಚ್ ಆಗಿರೋ ಜಾಗನೇ. Because of ಏನಕ್ಕೆ ಅಂತ ಹೇಳಿದ್ರೆ ಇದು ಬಂದ್ಬಿಟ್ಟು ಗುಡಿಮಾವು ಅಂತ ವಿಲೇಜ್ ಇದೆ. ಆ ವಿಲೇಜ್ ಅಲ್ಲಿ ಎಂಟ್ರೆನ್ಸೇ ಇದು ಸರ್.
ಹ್ಮ್
ಈ ಎಂಟ್ರೆನ್ಸ್ ಆಗ್ತಿದಂಗೆ ಸುತ್ತಲೂ ನೋಡ್ಬೋದು ನೀವು, ಸುತ್ತಲುಗಳು ಇದು ಇರೋದೆಲ್ಲ ಮನೆನೇ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರನೇ ಬೇಗ ಕ್ಲಿಯರ್ ಆಗ್ತಿದೆ. ಪ್ಲಸ್ ಇನ್ನೊಂದು ಏನು ಅಂದ್ರೆ 330 ಅಡಿ ಅಂದ್ರೆ PR road pass ಆಗ್ತಾ ಇರೋದ್ರಿಂದನೇ ಬೇಗ ಇಲ್ಲಿ ಕ್ಲಿಯರ್ ಆಗ್ತಾ ಇದೆ. ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬಂದು ಪರ್ಚೇಸ್ ಮಾಡಿದವ್ರಿಗೆ ಇದೊಂಥರ ಗೋಲ್ಡ್ ಅಂತಾನೆ ಹೇಳ್ಬೋದು ಸರ್. ಗೋಲ್ಡ್ ಅಲ್ಲ ಸಾರಿ, ಡೈಮಂಡ್ ಅಂತಾನೆ ಹೇಳ್ಬೋದು.
Good, very good.
Because of ಏನಕ್ಕೆ ಅಂತ ಹೇಳಿದ್ರೆ ಇದು ಬಂದ್ಬಿಟ್ಟು ಇವಾಗ ನಾವು ಪಂಚಾಯತ್ ಲಿಮಿಟ್ 3800 ಕೋಟ್ ಮಾಡ್ತೀವಿ ಅಂತ ಹೇಳಿದ್ರೆ PR road ಬತ್ತು ಅಂತ ಹೇಳಿದ್ರೆ ನೀವು ಯಾರು ಕೂಡ 6-6.5 ಸಾವಿರ ರೂಪಾಯಿ ಕಡಿಮೆ ನೀವು ರೇಟ್ ಕೊಡಲ್ಲ, ಕರೆಕ್ಟ್ ಅಲ್ವಾ ಸರ್?
ಕಮ್ಮಿ ಸಿಗಲ್ಲ.
ಸೊ ಹಂಗಾಗಿನೇ ಬೇಗ ಕ್ಲಿಯರ್ ಆಗ್ತಾ ಇದೆ.
ಹೌದೌದೌದು
ಆದಷ್ಟು ಬೇಗ ಬನ್ನಿ, ಆದಷ್ಟು ಬೇಗ ಎಷ್ಟು ಬೇಗ ಬರ್ತೀರೋ ಅಷ್ಟು ನಿಮಗೆ ಪ್ರಾಮುಖ್ಯತೆ ಸಿಗುತ್ತೆ, ಪ್ಲಸ್ ಸೆಲೆಕ್ಷನ್ ಸೈಟ್ಗಳು ಸಿಗುತ್ತೆ.
ಸರ್. ಇದು ಅಣತಿ ಗ್ರೂಪ್ಸ್ ಪ್ರಾಜೆಕ್ಟ್ಸ್ ಅಂತ ಇದೆ, ಇದ್ರ ಆಫೀಸ್ ಎಲ್ಲಿ ಬರುತ್ತೆ?
ಹೌದು ಸರ್, ಹೌದು ಸರ್. ಇದು ಆಫೀಸ್ ಬಂದ್ಬಿಟ್ಟು ಕೆಂಗೇರಿ ಉಪನಗರ ರೈಲ್ವೆ ಸ್ಟೇಷನ್ ಬಸ್ ಸ್ಟಾಪ್ ಹತ್ರ ಬರುತ್ತೆ ಇದು.
ಕೆಂಗೇರಿ ಉಪನಗರ ರೈಲ್ವೆ ಸ್ಟೇಷನ್.
ಹೌದು ಸರ್, ಹೌದು
ನಿಮ್ಮ ಕಂಪ್ನಿ ಓಪನ್ ಇದು ಎಷ್ಟೇ ಪ್ರಾಜೆಕ್ಟ್ ಇದು ಮಾಡ್ತಾ ಇರೋದು?
ಸರ್. ಇದು 13ನೇ ಪ್ರಾಜೆಕ್ಟ್ ಸರ್ ಇದು ಮಾಡ್ತಾ ಇರೋದು ನಾವು.
ಓಕೆ,
ಟೋಟಲ್ 13ನೇ ಪ್ರಾಜೆಕ್ಟ್ ಇದು, 13ನೇ ಪ್ರಾಜೆಕ್ಟ್ ಮಾಡ್ತಾ ಇರೋದು. ಇನ್ನು ಮಿಕ್ಕಿದೆಲ್ಲ ಪ್ರಾಜೆಕ್ಟ್ ಕೂಡ ಕಂಪ್ಲೀಟ್ ಆಗಿದಾವೆ ಸರ್. ಇದು ಅಂದ್ರೆ ನಮ್ಮ ಆಫೀಸ್ ಬಂದ್ಬಿಟ್ಟು 8 ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀವಿ ನಾವು.
13 ವರ್ಷ ಆಯ್ತು ನೀವು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿ.
13ನೇ ಪ್ರಾಜೆಕ್ಟ್ ಸರ್ ಇದು.
13ನೇ ಪ್ರಾಜೆಕ್ಟ್.
ಹೌದು ಸರ್, ಹೌದು.
ಈಗ ಇನ್ನ ಬೇರೆ ಎಲ್ಲ ಎಲ್ಲೆಲ್ಲಿದ್ದಾವೆ?
ಸರ್, ಬೇರೆ ಬಂದ್ಬಿಟ್ಟು ಇವಾಗ ಕೆಂಗೇರಿಯಿಂದ ತಾವರೆಕೆರೆ ರೋಡಲ್ಲಿ ವಿಲೇಜ್ ಅಟ್ಯಾಚ್ ಆಗೇನೆ ಕೃಷ್ಣ ಸಾಗರ ಅನ್ನೋ ವಿಲೇಜ್ ಅಲ್ಲಿ ಮಾಡಿದೀವಿ. ಅದು ಬಿಟ್ರೆ ಚಂದ್ರಪ್ಪ ಸರ್ಕಲ್ ಇಂದ ಮುಂದೆ ಟುವರ್ಡ್ಸ್ ಮಾಗಡಿ ರೋಡ್ಗೆ ನಿಯರ್ ಆಗುವಂತ ಪ್ಲೇಸ್ ಅಲ್ಲೂ ಕೂಡ, ಅಲ್ಲೂ ಕೂಡ ಒಂದು ಪ್ರಾಜೆಕ್ಟ್ ಮಾಡಿದೀವಿ. ಮತ್ತೆ ಅದು ಬಿಟ್ರೆ ರಾಮನಗರದಲ್ಲೂ ಕೂಡ ಮಾಡಿದೀವಿ. ರಾಮನಗರದಲ್ಲಿ ಮೆಡಿಕಲ್ ಕಾಲೇಜ್ ಮತ್ತೆ ಹಾಸ್ಪಿಟಲ್ ಆಗ್ತಾ ಇದೆ ನೋಡಿ, 215 ಎಕರೆ ರಾಜೀವ್ ಗಾಂಧಿ ಮೆಡಿಕಲ್ ಯೂನಿವರ್ಸಿಟಿ. ಸೊ ಅದಕ್ಕೆ ಅಟ್ಯಾಚ್ ಆಗಿ ಮಾಡ್ತಾ ಇದೀವಿ ಸರ್. ಅದು 4.5 ಎಕರೆ, ಅಲ್ಲೂ ಕೂಡ ಪ್ರಾಜೆಕ್ಟ್ ಇದೆ ಸರ್.
ಅಲ್ಲೂ ಎಲ್ಲ ಎಲ್ಲ ರೆಡಿ ಆಗ್ಬಿಟ್ಟಿದೆ.
ಎಲ್ಲ ರೆಡಿ ಆಗಿದೆ sir.
Okay, thank you sir, ತುಂಬ ಮಾಹಿತಿ ಕೊಟ್ರಿ. ಯಾರು ಗ್ರಾಹಕರು ತೊಗೊಬೇಕು ಅವ್ರಿಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅನ್ಕೊಂತೀನಿ. ಆ ರೀತಿ ನಿಮಗೆ ಒಳ್ಳೆ ಸರಳವಾಗಿ ಮಾಹಿತಿ ಕೊಟ್ಟಿದ್ದೀರಾ, ಧನ್ಯವಾದಗಳು ತಮಗೆ.
Thank you sir.
Okay, register ಮಾಡ್ಕೊಂಡ ತಕ್ಷಣ ನಾಳೆಲೆ ಬಂದು ಮನೆ ಕಟ್ಕೊಳ್ಳಿ. ನೀವು ಯಾಕೆ ತಡ ಮಾಡೋ ಅಂಥದ್ದೇನಿಲ್ಲ, ಆರಾಮಾಗಿ ಬಂದು ವಾಸ ಮಾಡ್ಬೋದು.